ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಕನ್ನಡದ ಅತಿ ದೊಡ್ಡ ರಿಯಾಲಿಟಿ ಶೋ ಅಂದರೆ ಅದು ಬಿಗ್ ಬಾಸ್. ಇದು ಹತ್ತಾರು ಕಲಾವಿದರನ್ನು ಗುರುತಿಸುವಂಥ ಕೆಲಸ ಮಾಡಿದೆ. 12 ಶೋ ಈಗ ನಡೀತಾ ಇತ್ತು. 12ನೇ ಶೋ ಬಿಗ್ ಬಾಸ್ ಏನು ನಡೀತಾ ಇದೆ, ಆ 12ನೇ ಸೀಸನ್ ಏನು ನಡೀತಾ ಇದೆ, ಆ ಸೀಸನ್ ನಿನ್ನೆ ಬಂದಾಗಿರುವಂಥದ್ದು. ಕಾರಣ ಏನಪ್ಪ ಅಂತಂದರೆ ಪರಿಸರ ಇಲಾಖೆಯ ಪರವಾನಗಿ ಪಡೆದಿಲ್ಲ, ಕೆಲವೊಂದಿಷ್ಟು ಕಾನೂನು ತೊಡಕಾಗಿದೆ ಅನ್ನುವಂಥ ಮಾತುಗಳಿಂದ ನಿನ್ನೆ ಅವರು ಏನು ಶೋವನ್ನು ಬಂದ್ ಮಾಡಿರುವಂಥದ್ದು. ಇವತ್ತು ನಮ್ಮ ಜೊತೆಗೆ ಬಿಗ್ ಬಾಸ್ 11ರ ವಿನ್ನರ್ ಆದಂಥ ಹನುಮಂತು ನಮ್ಮ ಜೊತೆಗಿದ್ದಾರೆ. ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಹನುಮಂತು ಅವರೇ, ಈಗ ಬಿಗ್ ಬಾಸ್ ಬಂದಾಗಿದೆ, ನಿಮಗೆ ಗೊತ್ತಾಯ್ತಾ ಹೆಂಗೆ?
ಎಲ್ಲರಿಗೂ ನಮಸ್ಕಾರ. ನಿನ್ನೆ ನ್ಯೂಸ್ ನಾನು ನೋಡಿದೆ ರೀ. ನಿನ್ನೆ ಬಿಗ್ ಬಾಸ್ ಏನೋ ಬಂದು ಬೀಗ ಹಾಕ್ಯಾರನ್ನ ನೋಡಿದೆ, ಸ್ವಲ್ಪ ಬೇಜಾರಾತು ರೀ.
ಭಾಳ ಕನಸು ಕಟ್ಕೊಂಡು ಹೋಗಿರ್ತಾರೆ, ನಿಮ್ಮ ಥರನ ಕನಸು ಕಟ್ಕೊಂಡು ಹೋಗ್ತಾರೆ.
ಹಾಂ,
ಅವ್ರಿಗೀಗ ಬೇಗ ಓಪನ್ ಆಗಬೇಕು ಅನ್ನೋ ಆಸೆ ಏನು ಹೇಳ್ತೀರಿ?
ಅದು ಅಂದ್ರೆ ಈ ಥರ ಬಂದಾದ್ರೆ ಸ್ವಲ್ಪ ಕಲಾವಿದರಿಗೆ ಏನೇನೋ ಕನಸು ಕಟ್ಕೊಂಡು ಹೋಗಿರ್ತಾರೆ, ಅವರಿಗೆ ಸ್ವಲ್ಪ ಮನಸ್ತಾಪ ಬೇಜಾರಾಗತ್ತೆ. ಯಾಕಂದ್ರೆ ಅದು ಬಿಗ್ ಬಾಸ್ ಅನ್ನೋದು ಒಂದು ದೊಡ್ಡ ವೇದಿಕೆ ರೀ. ಅಲ್ಲಿ ಹೋಗಿ ನಾವು ಗುರುತಿಸ್ಕೋಬೇಕು, ಏನಾರ ಮಾಡಬೇಕು ಅಂಥೇಳಿ ಬಂದಿರ್ತಾರೆ ಕನಸು ಕಟ್ಕೊಂಡು. ಆ ಬಿಗ್ ಬಾಸ್ ಈಗ ನಡ್ರಾಕ್ ಬಂದಾಗೈತಿ, ಹಾಗಾಗಿ ಸ್ವಲ್ಪ ಬೇಜಾರಾಗತ್ತೆ ಸರ್ ಎಲ್ಲರಿಗೆ.
ಈಗ ನೀವು ನಿಮ್ಮ ದೋಸ್ತು ನೋಡ್ತಿದ್ರ ದಿನ, ನಿಮ್ಮ ದೋಸ್ತು ನೀವು ಇದು ಮಾಡ್ತಿದ್ರಲ್ಲ, ನೋಡ್ತೀರ ಅದನ್ನ?
ಹಾಂ, ದೋಸ್ತ ನಾನು ಬಿಗ್ ಬಾಸ್ ನೋಡಾಕತ್ತೀವಿ. ನೋಡಿ ನೋಡಿ ಅದ್ರ ಬಗ್ಗೆ ನಮ್ಮ ದೋಸ್ತ ಬರೋದು ಹೇಳ್ತಾನೆ. ಅದ್ರ ಥರ ನಾವು ಏನೋ ಒಂಥರ ಕಾಮಿಡಿ ಕಾಮಿಡಿಗೆ ಮಾಡಿ ಹಾಕಾಕತ್ತೀವಿ.
ಈಗ ಅದ ಅಲ್ಲಿ ನೀರಿನ ಇದು ನೀರು ಶಬ್ದ ಮಾಲಿನ್ಯ ಆಗುತ್ತೆ ಅನ್ನೋ ಲೆಕ್ಕದಲ್ಲಿ ಈಗ ಪರಿಸರ ಇಲಾಖೆಯಿಂದ ನೋಟಿಸ್ ಕೊಟ್ಟು ಬಂದ್ ಮಾಡಿರುವಂಥದ್ದು. ಅಲ್ಲಿ ಯಾವ ರೀತಿ ನೀರು ಬಳಸ್ತಿದ್ರಿ, ಏನು ಶಬ್ದ ಮಾಲಿನ್ಯ ಆಗ್ತಾ, ಆ ಥರದ್ದು ಏನೇನು ನಡೀತಿತ್ತು ಅಲ್ಲಿ ನೀವಿದ್ದಾಗ?
ನಾ ಆ ಮನೆ ಇದ್ದಾಗ ಅದು ಬೇರೆ ಹೊಲ್ದಾಗಿತ್ತು ರೀ, ಅದು ಅಡವ್ಯಾಗ. ಈ ಮನೆ ಎಲ್ಲೋ ಗೊತ್ತಿಲ್ಲ ನಾನು ಎಲ್ಲಿ ಅಲ್ಲಿ ಮಾಡ್ರಂತ.
Bidadi ಆಗಿ
ನಮ್ಮ ಆ ಮನೆ ಇದ್ದಾಗ ಹಾಗೆಲ್ಲ ಹಾಗೇನು ನೀರಿದ್ದಿಲ್ಲ. ನಾವು ಏನಾರ ಏತಿದ್ದು ಪೇತಿದ್ದೆಲ್ಲ ಪೈಪ್ನ್ಯಾಗ ಹಾಸಿ ಹೊಕ್ಕಿತ್ತು, ಎಲ್ಲಿ ಹೊಕ್ಕಿತ್ತು ಗೊತ್ತಿಲ್ಲ. ಅದು ಮಾಲಿನ್ಯ ಪಾಲಿನ್ಯ ಅಷ್ಟೊಂದು ಹಾಕಿದ್ದಿಲ್ಲ ರೀ.
ಹಾಕಿದ್ದೆ. ಈಗೇನು ಬೇಗನೆ ಸರ್ಕಾರಕ್ಕೆ ಏನು ಮನವಿ ಮಾಡ್ಕೊತೀರಿ, ಬೇಗನೆ ಕೊಡ್ಬೇಕು ಪರ್ಮಿಷನ್ ಅಂತ ಹೇಳ್ತೀನಿ?
ಸರ್ಕಾರಕ್ಕೆ ನಾವು ಏನು ಹೇಳ್ಬೇಕಪ್ಪ, ಅವ್ರ ಕೆಲಸ ಅವ್ರು ಮಾಡ್ತಾರೆ. ಯಾಕಂದರೆ ಈ ಬಿಗ್ ಬಾಸ್
ಜನರ ಪರವಾಗಿ ಈಗ ನೋಡೋಂಥರ ಆಸೆ ಇರ್ತತ್ತಲ್ಲ ಅವ್ರ ಪರವಾಗಿ ಲಘು ಚಲೋ ಆಗ್ಲಪ್ಪ ಅನ್ನೋದು.
ಹಾಂ ಹಾಂ, ಅವ್ರ ಅಂದ್ರೆ ಬಿಗ್ ಬಾಸ್ ಶೋನ್ ಜಗ್ಗ ಜನ ಇಡೀ ಕರ್ನಾಟಕ ಇಡೀ ಎಲ್ಲ ಎಲ್ಲ ಕಡೆ ನೋಡ್ತಾರೆ ರೀ. ಅದಕ್ಕೆ ಸರ್ಕಾರದವರಿಗೆ ಏನೈತಿ ಅದನ್ನು ಸರಿ ಲಘು ಮಾಡಿಸ್ಕೊಂಡು ಚಾಲು ಮಾಡಿದ್ರೆ ಖುಷಿ ಆಕೈತೆ ರೀ.